Hi friends, welcome to Cu Jagan vlogs. Friends, ಏನು ಇವತ್ತು ನಮ್ಮ ಮತ್ತಿಗೂಡು ಕ್ಯಾಂಪಿಂದ ಭೀಮಾ, ಬಳ್ಳೆಯಿಂದ ಮಹೇಂದ್ರ, ದೊಡ್ಡರ್ವೆಯಿಂದ ಏಕಲವ್ಯ, ದುಬಾರೆಯಿಂದ ಪ್ರಶಾಂತ್, ಕಂಜನ್ ಹಾಗೂ ಧನಂಜಯ ಆನೆಗಳು ಹಾಸನದಲ್ಲಿ ಕಾರ್ಯಾಚರಣೆಗೆ ಹೊರಟಿದೆ. ಆರು ಆನೆಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಲಿದ್ದಾವೆ. ಸುಮಾರು ಆನೆಗಳು ಬಾಕಿ ಇದೆ ಹಿಡಿಲಿಕ್ಕೆ. ಈಗ ಪುನಃ ಹೋಗಿದ್ದಾರೆ, ಯಾವುದು ಆನೆ ಅಂತ ಗೊತ್ತಾಗಿಲ್ಲ ಇನ್ನು ಎಕ್ಸಾಕ್ಟಾಗಿ. ಇವಾಗ ತಾನೇ ಎಲ್ಲ ಕ್ಯಾಂಪ್ಗಳಿಂದ ಮಾವುತ ಕಾವಡಿಗಳು ಹೊರಟಿದ್ದಾರೆ. ಇನ್ನು ನಾಳೆ ತಪ್ಪಿದರೆ ನಾಡಿದಿಂದ ಆನೆ ಟ್ರ್ಯಾಕ್ ಮಾಡಿಕೊಂಡು ಕಾರ್ಯಾಚರಣೆ ಪ್ರಾರಂಭವಾಗುತ್ತೆ. ಓಕೆ ಫ್ರೆಂಡ್ಸ್, ಈಗ ನಮಗೆ ಗೊತ್ತಿರುವ ಹಾಗೆ ಅಡ್ಕಂಬಡ್ಕ ಪೆನ್ಸಿಲ್ ಇನ್ನು ಇತ್ತೀಚೆಗೆ ಒಂದು ನಾಲ್ಕು ಹೊಸ ಆನೆಗಳು ಬೇರೆ ಬಂದಿದೆ. ಇನ್ನು ಆನೆಗಳೆಲ್ಲ ಕ್ಯಾಪ್ಚರ್ ಆಗಬೇಕಿದೆ. ನೆಕ್ಸ್ಟ್ ಈಗ ಆಲ್ರೆಡಿ ಭೀಮಾ ಗ್ರೂಪಿಂದ ಹೊರಗೆ ಬಂದು ಕೊಡಗಿನ ಕಡೆ ಬರ್ತಾ ಇದ್ದಾರೆ ಅಂತೇಳೋ ಮಾಹಿತಿ ಸಿಕ್ಕಿದೆ. ಮೋಸ್ಟ್ಲಿ ಭೀಮಾ ಈಗ ಈ ಕಡೆ ಬಂದಿರ್ಬೋದು. ಇನ್ನು ಕಾರ್ಯಾಚರಣೆ ಮಾಡಲಿಕ್ಕೂ ಒಂದು ಸ್ವಲ್ಪ ಆರಾಮಾಗಿ ಇರ್ಬೋದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ನಿಮಗೆ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಹಾಗೆ ಈ ಕಾರ್ಯಾಚರಣೆ ಎಲ್ಲ ಮಾವುತ ಕಾವಡಿಗಳಿಗೆ, ಅಧಿಕಾರಿಗಳಿಗೆ ಎಲ್ಲರಿಗೂ ಉತ್ತಮವಾಗಿ ಅತ್ಯಂತ ಸುಗಮವಾಗಿ ಆಗಲಿ ಅಂತ ಹೇಳ್ಕೊಂಡು ಬೇಡ್ಕೊಳ್ಳೋಣ. ನಮ್ಮ ಆನೆಗಳು ಯಶಸ್ವಿಯಾಗಿ ಎಲ್ಲ ಕಾರ್ಯಾಚರಣೆ ಮುಗಿಸಿ ಅಚ್ಚುಕಟ್ಟಾಗಿ ನಮ್ಮ ಕ್ಯಾಂಪ್ಗಳಿಗೆ ಬರಲಿ ಅಂತ ನಿಮ್ಮೆಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಇದರ ಬಗ್ಗೆ ನಾಳೆ ಹೊಸ ಕ್ಲಿಪ್ಪಿಂಗ್ಸನ್ನು ಬಂದರೆ ವೀಡಿಯೋ ಮಾಡಿ ಹಾಕ್ತೇನೆ friends. Okay, thank you. Channel subscribe ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಏನೇ ಇದ್ದರೂ ನೀವು ಹೇಳ್ಬೋದು ಸಂಕೋಚವಿಲ್ಲದೆ.